Guys, welcome back to the channel Vidya Creates. So ಇದು ನನ್ನ ಗೋಧಿ ಉಡಕ್ಕಿ ಸ್ಯಾರಿ. ಆಫ್ಟರ್ ನೈನ್ ಇಯರ್ಸ್ ಆದಮೇಲೆ ಈಗ ಈಗ ಇದನ್ನು ವೇರ್ ಮಾಡೀನಿ. ಅಂದರೆ ಆ್ಯಕ್ಚುಲಿ ನಾನು ಒಂದು ಮದ್ವೆ ದಿನ ಗೋಡಿ ಗೋಧಿ ಉಡಕ್ಕಿ ಅಂತ ಹಾಕ್ತಾರಲ್ಲ, ಆ ದಿನ ಇದನ್ನು ವೇರ್ ಮಾಡಿದ್ದೆ. ಆ ನಂತರ ಎರಡನೇ ವರ್ಷದ ನನ್ನ ದೊಡ್ಡ ಮಗಂದು ಎರಡನೇ ವರ್ಷದ ಬರ್ತಡೇ ದಿನ ವೇರ್ ಮಾಡಿದ್ದೆ. ಅದು ಬಿಟ್ಟರೆ ಹೀಗೆ ಸೊ ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು ಈ ಸೀರೆನ ವೇರ್ ಮಾಡೀನಿ. ಅಂದ್ರೆ ಮದ್ವೆ ಒಳಗೆ ತೆಳ್ಳಗಿದ್ನಲ್ಲ, ಹಾಗಾಗಿ ಈ ಸ್ಯಾರಿ ಬ್ಲೌಸ್ ಈಗ ದಪ್ಪಾಗಿದ್ದಕ್ಕೆ ಅದು ಬರೋಲಾಗೈತಿ. ಅದಕ್ಕೇನು ಮಾಡಿದೆ, ಇದು ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ದೆ, ವರ್ಕ್ ಮಾಡೋಕೆ. ಸೊ ಇವರು ಈ ಥರ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಕೊಟ್ಟಾರ. ಹಾಗಾಗಿ ಇವತ್ತೇ ನಿನ್ನೆ ಕೊಟ್ಟರು, ಅದಕ್ಕೆ ಇದನ್ನೇ ಉಟ್ಕೊಂಡು ಹೋದ್ರ ಆತು ಅಂಥೇಳಿ ಡಿಸೈಡ್ ಮಾಡಿ ಇದನ್ನೇ ಉಟ್ಕೊಂಡೀನಿ. ಆ್ಯಕ್ಚುಲಿ ನಾನು ನಂದು ರೇಷ್ಮೆ ಸ್ಯಾರಿಗಳೆಲ್ಲ ಏನದಾವು, ನಾನು ನನ್ನ ಮನೆಯೊಳಗೆ ಅಂದ್ರೆ ಫ್ಯಾಮ್ಲಿ ಫಂಕ್ಷನ್ಸ್ ಆ ಥರ ಇದ್ದಾಗ ಅಷ್ಟೇ ನಾನು ವೇರ್ ಮಾಡಿರ್ತೀನಿ, ಅದರ್ವೈಸ್ ಯಾವತ್ತೂ ವೇರ್ ಮಾಡಿಲ್ಲ. ಸೊ ಇದು ಇವತ್ತೇ ನಮ್ಮ ಮನೆಯವ್ರ ಫ್ರೆಂಡಿಂದ ಇಲ್ಲೇ ಲೋಕಲ್ ಐತಿ ಮನೆ ಓಪ್ನಿಂಗ್. ಸೊ ಹಾಗಾಗಿ ಇದನ್ನು ಇವತ್ತು ವೇರ್ ಮಾಡೀನಿ. ಏನು ಒಂದು ಎರಡು ತಾಸೆಲ್ಲ ಇದೇ ಉಟ್ಕೋಬೇಕು, ಭಾಳ ಆಸೆ ಐತಿ ಸೀರೆ ಉಟ್ಕೋಬೇಕಂತೇಳಿ. ಹಾಗಾಗಿ ಹೇಗೆ ಈಗ ಇದು ನನ್ನ ಹೇಳ್ಬೋದು ಬ್ಯಾಕ್ ನೆಕ್ ಈ ಥರ ಮಾಡ್ಯಾರ, ಫುಲ್ಲಾಗಿ ಜರಿ ಥ್ರೆಡ್ಡಿಂದ ವರ್ಕ್ ಮಾಡ್ಯಾರ. ಸೊ ಸ್ಲೀವ್ಸ್ ಈ ಥರ ಮಾಡಿಸ್ಕೊಂಡಿನಿ. ಫೈನಲ್ ಔಟ್ಪುಟ್ ನೋಡ್ಬೋದು ನೀವೇ. ಮದ್ವೆ ಒಳಗಿನಕಿನ ಈಗ ಚಂದ ಕಾಣತೈತೆ, ನಂಗಂದ್ರೆ ಭಾಳ ಇಷ್ಟ ಆಯ್ತು. ಸೊ ನಿಮಗೆ ಹೆಂಗೆ ಅನ್ನಿಸ್ತು ನನ್ನ ಸೀರೆ, ಗೋಧಿ ಉಡಕ್ಕಿ ಸೀರೆ? ಇದನ್ನು ನಾನು ಧಾರವಾಡ ಒಳಗೆ ತೊಗೊಂಡಿನಿ, ಕಾಂಚನ್ ಕಡೆ. ನಂದೊಂದು ಮದ್ವೆ ಸೀರೆ ಅದರದ್ದು ಒಂದು ವಿಡಿಯೋ ಮಾಡಿ ಹಾಕಿನಿ, ಯಾವ್ದಾವ್ದು ಸೀರೆಗೆ ಎಷ್ಟೆಷ್ಟು ಕೊಟ್ಟಿನಿ ಅಂತ ಹೇಳಿ ಅದರೊಳಗನ ಐತಿ. ನೀವು ಹೋಗಿ ಬೇಕಂದ್ರೆ ಚೆಕ್ ಮಾಡ್ಕೊರಿ. ನನ್ನ ಸ್ಯಾರಿಗಳೆಲ್ಲ ಭಾಳ ಮಸ್ತ್ ಅದಾವೆ, ಒಂದ್ರಕಿನ ಒಂದು ಚಂದ ಅದಾವೆ ನನ್ನ ಸ್ಯಾರಿ. ಎಲ್ಲೇ ಹೋದ್ರೂ ಇದೇ ಥರ ಇಷ್ಟ ಸಿಂಪಲ್ಲಾಗಿಯೇ ರೆಡಿ ಮಾಡೋದು, ರೆಡಿ ಆಗ್ತೀನಿ. ಇದು ನನ್ನ ಮನೆಯವರು ಫಸ್ಟ್ ಆ್ಯನಿವರ್ಸರಿಗೆ ಈ ಇಯರಿಂಗ್ಸ್ ಕೊಡಿಸಿದ್ರು. ಇದೇ ಒಂದೇ ನನ್ನ ಕಡೆ, ಅಂದ್ರೆ ಮದುವೆ ಒಳಗೆ ತೊಗೊಂಡಿದ್ದು ದೊಡ್ಡ ಭಾಳ ಅದಾವ, ಹಾಗಾಗಿ ಅದನ್ನಂತೂ ಯಾವತ್ತೂ ಹಾಕ್ಕೊಂಡೇ ಇಲ್ಲ. ತೋರಿಸ್ತೀನಿ ಆದ್ರೆ ಒಂದಿನ ನಿಮಗೆ. ಸೊ ಇವು ನನ್ನ ಫೇವ್ರೇಟ್ ಜುಮ್ಕಿ ಅಂತಲೇ ಹೇಳ್ಬೋದು. ಫಸ್ಟ್ ಆ್ಯನಿವರ್ಸರಿಗೆ ಕೊಡ್ಸಾರ, ಹಾಗಾಗಿ ಎಲ್ಲಿ ಹೋದ್ರೂ ಇದು ಒಂದೇ ಫಿಕ್ಸ್. ಇಷ್ಟೇ ಸಿಂಪಲ್ಲಾಗಿ ಹಾಕ್ಕೊಂಡು ಹೋಗ್ತೀನಿ. ಹಂಗೆ ಜಾಸ್ತಿ ಎಲ್ಲ ಆರ್ನಮೆಂಟ್ಸ್ ಹಾಕ್ಕೊಂಡು ಹೋಗೋದೆಲ್ಲ ಇಷ್ಟ ಆಗಂಗಿಲ್ಲ. ಆಮೇಲೆ ಎಲ್ಲ ಥರ ಆರ್ನಮೆಂಟ್ಸ್ ಗೋಲ್ಡ್ ಒಳಗೆ ಅದಾವೆ ನಾನು, ಹಾಗಾಗಿ ಸ್ವಲ್ಪ ಅಡಚಣೆ ಐತೆ ಅಂತ ಹೇಳಿ ಲಾಸ್ಟ್ ವಿಡಿಯೋ ಒಳಗೆ ಹೇಳಿನಲ್ಲ, ಸ್ವಲ್ಪ ಸ್ವಲ್ಪ ಬ್ಯಾಂಕ್ ಒಳಗೆ ಇಟ್ಟಿವಿ ಅಂತ ಹೇಳಿ ಅದಕ್ಕೂ ಆಯಿತು. ಆಮೇಲೆ ನಂಗೆ ಆರ್ಟಿಫಿಷಿಯಲ್ ಆರ್ನಮೆಂಟ್ಸ್ ಹಾಕೊಳ್ಳೋದು ಅಷ್ಟಾಗಿ ಇಷ್ಟ ಆಗಂಗಿಲ್ಲ, ಹಾಗಾಗಿ ನಾನು ಹಾಕೊಳ್ಳೋಂಗಿಲ್ಲ. ಸೊ ಇದಾಗಿತ್ತು ನನ್ನ. ಆ್ಯಂಡ್ ಎಷ್ಟೊಂದು ಜನ ಮತ್ತೆ ನನಗೆ ಅಂದರೆ ಲೋಕಲ್ ಇಲ್ಲಿ ನೋಡೋರೆಲ್ಲ ನಂಗೆ ಕೇಳಾಕತ್ತಿದ್ರು, ಕಮೆಂಟ್ ಒಳಗೆ ಏನೇನ ಕೇಳಿಲ್ಲ. ಅವ್ರು ಏನು ಕೇಳ್ಯಾರಂದ್ರೆ, ಯಾಕೆ ವಿದ್ಯಾ ಮತ್ತು ವೇಟ್ ಗೇನ್ ಅನ್ಸಕತ್ತೀರಿ, ರೀಸೆಂಟಾಗಿ ಮತ್ತೆ ಕಡಿಮೆ ಮಾಡಿದ್ರಿ, ಮತ್ತೆ ಈಗ ವೇಟ್ ಗೇನ್ ಆಗಿರಲ್ಲ ಯಾಕೆ ಅಂತ ಹೇಳಿ ಕೇಳಿದ್ರು. ಸೊ ಅದಕ್ಕೆ ಒಂದು ರೀಸನ್ ಐತಿ ಯಾಕೆ ನಂದು ಮತ್ತು ವೇಟು ಪುಟ್ ಆನ್ ಆಗಾಕತ್ತೈತಿ ಅಂತ ಹೇಳಿ. ಸೊ ಅದು ರೀಸನ್, ಆ ರೀಸನ್ ಎಲ್ಲರೂ ಹಂಗೆ ಅಂದಿದ್ದಕ್ಕೇ ಹೋಗಿ ಹಾಸ್ಪಿಟಲಿಗೆ ಹೋಗಿ ತೋರಿಸ್ಕೊಂಡು ಬಂದೆ. ಸೊ ಅದು ಗಂಟ್ಲ ನೋವು ಆಗಿತ್ತು ಅಂತ ಹೇಳಿ ಹೇಳಿದ್ನಲ್ಲ ನಿಮ್ಗೆ ಲಾಸ್ಟ್ ವಿಡಿಯೋ ಒಳಗೆ. ಸೊ ಅದ್ರ ಪರ್ಪಸಿಗೆ ಅಂತ ಹೇಳಿ ನಾನು ಹಾಸ್ಪಿಟಲಿಗೆ ಹೋಗಿದ್ದೆ. ಅಲ್ಲಿ ನನಗೊಂದು ಇದು ಗೊತ್ತಾಯ್ತು, ಬ್ಲಡ್ ಟೆಸ್ಟ್ ಮಾಡಿದ್ರು. ಸೊ ಬ್ಲಡ್ ಟೆಸ್ಟ್ ಒಳಗೆ ಸರಿ ಸರಿ ಇಲ್ಲ ಸೀಮಾ, ಬ್ಲಡ್ ಟೆಸ್ಟ್ ಒಳಗೆ ನನಗೆ ಥೈರಾಯ್ಡ್ ಇರೋ ಥೈರಾಯ್ಡ್ ಬೌಂಡ್ರಿಗೆ ಬಂದಿರುವಂಥ ವಿಷಯ ಗೊತ್ತಾಯ್ತು. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಪುಟ್ ಆನ್ ಆಗತ್ತೀನಿ. ಸೊ ಈಗ ಇಷ್ಟು ದಿನ ಏನು ನಾನು ಡಯಟ್ ಫಾಲೋ ಮಾಡತ್ತಿದ್ನಲ್ಲ, ಸೊ ಇನ್ನು ಇನ್ನು ಮುಂದೆ ಡಯಟನ್ನ ಡಯಟ್ ಒಳಗೆ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಂತ ಹೇಳಿ ಡಿಸೈಡ್ ಮಾಡೀನಿ. ಸೊ ಈಗ ಒನ್ ವೀಕ್ ಚಾಲೆಂಜ್ ಅಂತ ಹೇಳಿ ತೊಗೊತೀನಿ. ಡೈ ಅಂದರೆ ಒನ್ ವೀಕ್ ಒನ್ ವೀಕ್ ಈ ಥರ ಮಾಡ್ಕೊತ ಹೋದ್ನಂದ್ರೆ ಸೊ ನನಗೂ ಸೆಲ್ಫ್ ಮೋಟಿವೇಟ್ ಆಗ್ತೈತಿ. ಸರಿ ಸಿಂಬಾ, ಸೆಲ್ಫ್ ಮೋಟಿವೇಟ್ ಆಗ್ತೈತಿ, ಆಮೇಲೆ ಕರೆಕ್ಟಾಗಿ ಫಾಲೋ ಅಪ್ ಮಾಡ್ದಂಗೆ ಆಗ್ತೈತಿ. ಹಾಗಾಗಿ weekly once seven days seven days ಅಂತ ಈ ಥರ ಮಾಡ್ಕೊತ ಹೋಗ್ತೀನಿ. ಈಗ ಮಂತ್ಲಿ ಮಂತ್ಲಿ ನಾನು ಒಂದಿನ ಮಾಡೋದಾಗ್ತೈತಿ, ಒಂದಿನ ಬಿಡೋದಾಗ್ತೈತಿ. ಈ ಥರ ನಾನು ಇಲ್ಲ ವಿ ಕಂಪಲ್ಸರಿ ವೀಕ್ಲಿ ಆಗಿ ವೀಕ್ಲಿ ವೀಡಿಯೋಸನ್ನು ಹಾಕ್ತೀನಿ. So day one, day two, up to we seven seventh day ಈ ಥರ ವೀಕ್ ವೀಕ್ಲಿ ಅಂತ ಹೇಳಿ ಹಾಕ್ತೀನಿ. ಸೊ ಒಂದೊಂದು ದಿನ ಒಂದೊಂದು ಥರ ನಾನು ಡಯಟ್ ಒಳಗೆ ಹೊಸದಾಗಿ ಇನ್ಕ್ಲೂಡ್ ಮಾಡ್ಕೊಳತ್ತೀನಿ. ಸೊ ಅದು ಏನಂತ ಹೇಳಿ ನಿಮ್ಗೆ ನನ್ನ ನೆಕ್ಸ್ಟ್ ವಿಡಿಯೋ ಒಳಗೆ ಸೊ ತೋರಿಸ್ತೀನಿ. ಸೊ ಆಮೇಲೆ ನನ್ನ ಈಗ ಪ Nagara Panchami ಹಬ್ಬ ಎಲ್ಲ ಹೆಂಗೆಲ್ಲ ನಮ್ಮ ಮನೆಯೊಳಗೆ ನಾ ಹೆಂಗೆ ಮಾಡಿದೆ, ಅಷ್ಟೇ ಸಿಂಪಲಾಗಿ ಯಾವ ಥರ ನಾ ಸೆಲೆಬ್ರೇಟ್ ಮಾಡಿದ್ನಿ ಅನ್ನೋದನ್ನು ಇದೇ ವಿಡಿಯೋ ಒಳಗೆ, ಇವತ್ತಿನ ವಿಡಿಯೋ ಒಳಗೆ ನಾನು ಪೋಸ್ಟ್ ಮಾಡ್ತೀನಿ. ಸೊ ಆ ವಿಡಿಯೋಕ್ಕೂ ಅದನ್ನು ನಿಮ್ಗೆ ಇಷ್ಟ ಲೈಕ್ ಆದ್ರೆ ಇಷ್ಟಪಟ್ಟರೆ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. Thank you so much friends.
Okay friends, ನಾನು ಇವತ್ತು ಒಂದು ಮನೆ ಓಪ್ನಿಂಗ್ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿ ನನಗೆ ಯಾವುದೋ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಹಾಗಾಗಿನೇ ಫೋಟೋಸನ್ನು ಶೇರ್ ಮಾಡತ್ತೀನಿ. ಸೊ ಇದು ನಮ್ಮದು ಫ್ರೆಂಡ್ಸ್ ಗ್ರೂಪ್ ಅಂತ ನಾ ಹೇಳ್ಬೋದು. ಸೊ ಮನೆ ಮಾತ್ರ ಮಸ್ತ್ ಕಟ್ಸಿದ್ರು. ಆ್ಯಂಡ್ ನಾನು ನನ್ನ ನನ್ನ ಪಂಚಮಿದು ಪ್ರಿಪ್ರೇಷನ್ ಚಕ್ಲಿ ಮತ್ತು ಉಂಡೆ, ಒಂದೆರಡು ಥರ ಉಂಡೆ, ಅಳ್ಳಿಟ್ಟಿನ ಉಂಡೆ, ಶೇಂಗಾದ ಉಂಡೆ ಮತ್ತು ಎಳ್ಳಿನ ಉಂಡೆ ಮತ್ತು ಒಂದಿಷ್ಟು ಪೇಪರ್ ಅವಲಕ್ಕಿ ಚೂಡ ಮಾಡಿಕೊಂಡೆ. ಸೊ ಕೆಲವೊಬ್ರು ಅಂತಿದ್ರು ನನ್ನನ್ನು ಯಾರು ತಾತ್ಸಾರ ಮಾಡಿ ನೋಡ್ತಾರಲ್ಲ ಅವರಿಗಾಗಿ ನಾನು ಇದನ್ನು ಅವ್ರಿಗೆ ಹೇಳಕತ್ತೀನಿ. ಸೊ ಇದಕ್ಕೇನು ಬರುತ್ತೆ, ಇದೇನು ಮಾಡುತ್ತೆ ಅಂತೇಳಿ ಅಂತಿರ್ತಾರೆ. ಸೊ ಅವರಿಗೆ ಈ ಇದು ಇದೊಂದು ಉತ್ತರ ಅಂತಲೇ ಹೇಳ್ಬೋದು. ಯಾರೋ ಒಬ್ಬರು ಮಾಡ್ತಾರೆ, ನಾವು ಅವ್ರ ಮೇಲೆ ಅವ್ರಿಂತ್ರನ ನಾವು ಮಾಡಿಸ್ಕೊತೀವಿ, ಬರ್ತೀವಿ ಮನೆಗೆ ಅಂಥೇಳಿ ಕೆಲವೊಬ್ರು ಕೆಲವೊಂದು ಮಾತುಗಳ ಕೇಳಿದ್ದೆ ನಾನು. ಸೊ ಆ ಮಾತುಗಳಿಗೆ ನಾನು ಇವತ್ತು ಉತ್ತರ ಕೊಡ್ತೀನಿ. ಸೊ ನನ್ನ ಮನೆಯೊಳಗೆ ನನ್ನ ಮಕ್ಕಳಿಲ್ಲ, ಮ ಗಂಡ ಇಲ್ಲ, ಯಾರಿಲ್ಲ, ಯಾಕಿಲ್ಲ ನನಗೆ ನನ್ನ ನನ್ನ ನನ್ನದೇ ಆದಂಥ ಒಂದು ಪ್ರಪಂಚ ಐತೆ. ಆ ಪ್ರಪಂಚಕ್ಕೆ ನಾನು ಏನು ಡೆಡಿಕೇಶನ್ಲೇ ಮಾಡ್ಬೇಕು ಅದನ್ನು ನಾನು ಮಾಡೇ ಮಾಡಿರ್ತೀನಿ. ಸೊ ನನಗೆ ಎಷ್ಟು ಸಾಧ್ಯ ಆಗುತ್ತೆ ಮಿ ಶಕ್ತಿ ಮೀರಿ ಸಾಧ್ಯ ಆದಷ್ಟು ನಾನು ಮಾಡೇ ಮಾಡ್ತೀನಿ. ಸೊ ನಮಗೇನು ಆಸೆ ಇರೋದಿಲ್ಲ ನನ್ನ ಗಂಡ ಮಕ್ಕಳು ಚೆಂದಾಗಿ ಇರ್ಬೇಕಂಥೇಳಿ. ಸೊ ಯಾರು ನನ್ನ ಬಗ್ಗೆ ಅಂದ್ಕೊಂಡಾರ ಅವರಿಗೆ ಈ ಮ ಇದು ಇದರಿಂದ ನಾನು ಉತ್ತರ ಕೊಡಾತೀನಿ. ಸೊ ಇನ್ನು ಚಕ್ಲಿ ಮಾಡಿ ಉಂಡೆ ಮಾಡಿ ಒಂದಿಷ್ಟು ಅವನ್ನ ಪೇಪರ್ ಅವಲಕ್ಕಿನ ಮಾಡಿ ಆನಂದ ಅಷ್ಟೊತ್ತಿಗೆಲ್ಲ ಸಂಜೆ ಆಗ್ಬಿಟ್ಟಿತ್ತು. ಸೊ ಇವರು ಇಬ್ಬರು ಗೋಡೌನಿಗೆ ಹೊಂಟಿದ್ರು. ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಕಳಿಸ್ ಅವ್ರಿಬ್ಬರಿಗೆ ಅಂಥೇಳಿ. ಸಾಯಂಕಾಲ ಆರು ಐದು ಗಂಟೆ ಆಗಿತ್ತು. ಸೊ ಹಾಗಾಗಿ ಇವರಿಬ್ಬರು ಹೊಂಟಿದ್ರು ಇಬ್ಬರು ಅಣ್ಣ ತಮ್ಮ. ಎಷ್ಟು ಕ್ಯೂಟ್ ಅನ್ಸಾಕತ್ತಿತ್ತು, ಅದಕ್ಕಾಗಿ ವೀಡಿಯೋನ ಮಾಡಿಕೊಂಡೆ ಇದನ್ನು. ಇನ್ನು ಅವರು ಹೋದ ತಕ್ಷಣ ನೆಕ್ಸ್ಟ್ ನಾನು ಮಾಡಿರೋದು ಚಕ್ಲಿಗೆ, ಸಾರಿ ಕರ್ಚಿಕಾಯಿ ಮಾಡೋಕೆ ಪುಡಿನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಹಿಂದಿನ ದಿನಾನೇ. ನಾನು ಪುಟಾಣಿ ಪುಡಿ ಒಳಗನ ಒಂದಿಷ್ಟು ಬೆಲ್ಲ ಹಾಕಿ, ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ, ಆನಂತರ ಒಂದಿಷ್ಟು ಒಣ ಕೊಬ್ಬರಿನ ತುರಿದು ಹಾಕಿ, ಆನಂತರ ಒಂದಿಷ್ಟು ಗಸಗಸೆ ಇಲ್ಲ ಮತ್ತು ಒಂದಿಷ್ಟು ಎಳ್ಳನ್ನು ಹಾಕಿ ಪುಡಿನ ರೆಡಿ ಮಾಡಿ ಇಟ್ಕೊತೀನಿ. ಆಮೇಲೆ ಇಷ್ಟಿಷ್ಟನ ಉಳ್ಳಿನ ತೊಗೊಂಡು ಉದ್ದಕ್ಕೆ ಲಟ್ಟಿಸ್ಕೋಬೇಕು. ಎಲಿನ ಉದ್ದಕ್ಕೆ ಲಟ್ಟಿಸ್ಕೊಂಡು ಒಂದು ಒಂದು ಇಪ್ಪತ್ತು ಎಲಿನ ಮೊದಲಿಗೆ ನೆರ್ ಲಟ್ಟಿಸಿ ಇಟ್ಕೊಂಡಿದ್ದೆ. ಅಂದ್ರೆ ಬ್ಯಾಚ್ ವೈಸ್ ಮಾಡ್ಕೊಂಡ್ರೆ ಆತಂತ ಹೇಳಿ ಒಂದು ಇಪ್ಪತ್ತು ಉಣ್ ಒಂದು ಇಪ್ಪತ್ತು ಉಳ್ಳಿನ ಈ ಥರ ನಾನು ಉದ್ದುದ್ದಕ್ಕೆ ಎಲಿಗತ್ ಎಲಿನ ಮಾಡಿ ಇಟ್ಕೊಂಡಿದ್ದೆ. ಸೊ that ಏನಾಗ್ತೈತಿ, ಒಬ್ಬರೇ ಆಗ್ತೀವಲ್ಲ, ಇದಕ್ಕೆ ಕರ್ಚಿಕಾಯಿ ಮಾಡೋಕೆ ಆ್ಯಕ್ಚುಲಿ ಒಂದು ಇಬ್ಬರು ಮೂರು ಜನ ಅಂತೂ ಬೇಕೇ ಬೇಕು. ಒಬ್ರು ಲಟ್ಸೋರು ಬೇಕು, ಒಬ್ಬರು ತುಂಬೋರು ಬೇಕು, ಒಬ್ಬರು ಕರಿಯೋರು ಬೇಕು. ಹಾಗಾಗಿ ಜಾಸ್ತಿ ಜನ ಬೇಕು ಈ ಕರ್ಚಿಕಾಯಿಗೆ. ಸೊ ನಾನು ಮಾಡಿರೋ ಕ್ವಾಂಟಿಟಿ ಕಡಿಮೆ ಇರೋದಕ್ಕೆ ನಾನು ಹೆಂಗಾದರೂ ಮ್ಯಾನೇಜ್ ಮಾಡ್ಕೋಬೇಕು ಅಂಥೇಳಿ ನಾನು ಯಾರನ್ನೂ ಕರೆಯೋಕೆ ಹೋಗಂಗಿಲ್ಲ. ನನಗೆ ಬೇರೆ ಯಾರು ಮಾ ಬೇರೆದವ್ರು ಯಾರು ಮಾಡಿದ್ರೂ ಸೇರಂಗಿಲ್ಲ. ಹಾಗಾಗಿ ನಾನು ಯಾರನ್ನೂ ಕರೆದಿಲ್ಲ. ಸೊ ನಾನೇ ಮಾಡ್ಕೊಳತ್ತಿದ್ದೆ. ಹಾಗಾಗಿ ಕರ್ಚಿಕಾಯಿನ ಮಾಡತ್ತೀನಿ. ಅದಕ್ಕೆ ನಾನು ಮೊದಲೇ ಹೇಳ್ದಂಗನ ಇದೇನು ಮಾಡುತ್ತೆ ಇದೇನು ಮಾಡುತ್ತೆ ಅಂತಾರಲ್ಲ, ಮಾಡಿರೋದನ್ನೆಲ್ಲ ಪ್ರತಿದಿನ ನಾವೇನು ಮಾಡ್ತೀವಿ ಏನಿಲ್ಲ ಅಂತ ಅನ್ನೋದನ್ನು ತೋರ್ಸೋಕೆ ಆಗಂಗಿಲ್ಲ. ಸೊ ನೋಡ್ಕೋರಿ ಈಗ ನಾನು ಏನು ಮಾಡಕತ್ತೀನಿ ಅನ್ನೋದು ನೀವೇ ನೋಡಿರಿ. ಪರ್ಟಿಕ್ಯುಲರ್ ಆಗಿ ಕೆಲವೊಂದಿಷ್ಟು ಜನ ಅದಾರ, ಆ ಜನಗಳಿಗೆ ನಾನು ಇವತ್ತು ಈ ವಿಡಿಯೋ ಮುಖಾಂತರ ಉತ್ತರ ಕೊಡಾಕತ್ತೀನಿ. ಸೊ ಇದು ನನ್ನ ಡೈರೆಕ್ಟ್ ಅಂತ ಡೈರೆಕ್ಟ್ ಉತ್ತರ ಅಂತಲೇ ಹೇಳ್ಬೋದು ಅವರಿಗೆ. ಸೊ ಅವ್ರು ಏನಾದರೂ ಅಂದ್ಕೊಂಡ್ರು ನನಗೆ ಚಿಂತೆ ಇಲ್ಲ. ಯಾಕಂದ್ರೆ ಒಂದು ಸತಿ ಸರಿ ಎರಡು ಸತಿ ಸರಿ ಮನುಷ್ಯಾಗ ತಾಳ್ ತಾಳ್ಕೊಳ್ಳೋಷ್ಟು ಶಕ್ತಿ ಇದ್ದ ಇರುವಷ್ಟು ಶ ತಾಳ್ಮೆ ಕಳ್ಕೊಂಡ್ಮೇಲೆ ಈ ಥರ ಮಾತುಗಳು ಹೊರಗೆ ಬರೋದು. ನಾನು ಅಲ್ಲಿ ತನಕ ಸುಮ್ಮನೆ ಇದ್ದೆ, ತಾಳಿ ತಾಳ್ಕೊಂಡು ತಾಳ್ಕೊಂಡು ಸುಮ್ಮನೆ ಇದ್ದೆ. ಸೊ ಅವರು ಅವ್ರ ಮಾತುಗಳು ಕೇಳಿ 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 ಒಂದು ಸಲ ಒಂದು ಸಲ ಸರಿ ಎರಡು ಸಲ ಸರಿ ಪದೇ ಪದೇ ಅವ್ರು ಅದೇ ಥರ ಮಾಡ್ತಾರಂದ್ರೆ ಸೊ ನನಗೆ ಡೈರೆಕ್ಟಾಗಿ ಮಾತಾಡೋಕೆ ಇಷ್ಟ ಆಗಂಗಿಲ್ಲ. ಅವ್ರು ಯಾಕಂದ್ರೆ ಅವರು ನನಗೆ ಡೈರೆಕ್ಟಾಗಿ ಈ ಮಾತುಗಳನ್ನು ಮಾಡಿ ಮಾತಾಡಿ ತೋರಿಸಿಲ್ಲ, ಇಂಡೈರೆಕ್ಟಾಗಿಯೇ ನನಗೆ ಮಾತುಗಳನ್ನು ಮಾತಾಡಿ ತೋರ್ಸ್ಯಾರ. ಅವರಿಗಾಗಿಯೇ ನಾನು ಇಂಡೈರೆಕ್ಟಾಗಿ ಈ ಮಾತನ್ನು ಮಾತಾಡಿ ತೋರ್ಸಾಕತ್ತೀನಿ. ಸೊ ಇದು ಅವರಿಗೋಸ್ಕರ ಇಷ್ಟು ಮಾಡ್ತೀನಿ. ಅಪ್ರಿಷಿಯೇಷನ್ ಅನ್ನೋದು ಮಾಡಲೇಬೇಕು ಕಂಪಲ್ಸರಿ. ಯಾಕಂದ್ರೆ ನಾನು ಒಂದೇ ಕೈಲಿಂತ್ರ ನಾನು ಕೆಲಸ ಮಾಡ್ತೀನಿ. ಸೊ ಅಪ್ರಿಷಿಯೇಷನ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಕಟಕ್ರು ಇರ್ತಾರಲ್ಲ ಅವ್ರು ಅವರಷ್ಟೇ ಈ ಥರ ಮಾತಾಡೋದು. ಸೊ ನೋಡ್ಕೋರಿ, ಬರಂಗಿಲ್ಲ ಬರಂಗಿಲ್ಲ ಅಂಥೇಳಿ ಅಂತಿದ್ರಲ್ಲ, ಸೊ ಬರ್ಲಾರ್ದ ನಾನೇನು ಮಾಡ್ಲಾರ್ದನ ನನ್ನ ಫ್ಯಾಮ್ಲಿ ನಡೆದೈತಿ. ಹಂಗೆ ಆ ಥರ ನೀವು ಯೋಚನೆ ಮಾಡಿದ್ರೆ ಅದನ್ನು ತೆಗೆದು ಹಾಕ್ರಿ, ಅದನ್ನು ಈಗಲೇ ಹೇಳಾಕತ್ತೀನಿ. ಸೊ ನನಗೂ ನನ್ನ ಗಂಡ ಮಕ್ಕಳು ಎಲ್ಲ ಚಂದ ಇರಬೇಕು. ಅವರು ಅವ್ರಿಗೂ ನನ್ನ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಶಕ್ತಿ ಮೀರಿ ನಾನು ಪ್ರಯತ್ನ ಪಟ್ಟು ಕೆಲಸಗಳನ್ನು ಮಾಡ್ತೀನಿ. ಸೊ ಇದೇನು ಬ ಇದಕ್ಕೇನು ಬರುತ್ತೆ ಇದಕ್ಕೇನಿಲ್ಲ ಅಂತ ಹೇಳಿ ತಾತ್ಸಾರ ಮಾಡಿ ನೋಡೋ ಬದ್ಲು ಬಂದು ಮನೆಯೊಳಗೆ ನೋಡಿರಿ, ಗೊತ್ತಾಗತ್ತೆ ನಿಮ್ಗೆ. ಅಷ್ಟು ಅಷ್ಟಿಲ್ದನ ನಮ್ಮ ನನ್ನ ಸಂಸಾರ ನಡೆಯಕತ್ತೈತಿ. ಸೊ ಇದೇನು ಮಾಡಿ ಹಾಕತ್ತಾಳೆ ಇದೇನು ಬಿಡುತ್ತಾಳೆ ಅಂತೇಳಿ ಏನೋ ಒಂದೆರಡು ದಿನ ಮಕ್ಳು ಸೊರಗಿದ್ರೆ ಸಾಕು, ಇದಕ್ಕೇನು ಬರ್ತೈತಿ, ಚೆಂದಾಗಿ ಮಾಡಿ ಹಾಕಿದ್ರೆ ತಿಂದು ಉಂಡು ದಪ್ಪಕ್ಕವು ಮಕ್ಳು ಅಂಥೇಳಿ ಮಾತಾಡ್ತೀರಿ. ನಾವು ನಾವೇನು ಸ್ಟ್ರಗಲ್ ಪಡ್ತಿರ್ತೀವಿ ನಮ್ಮ ಲೈಫ್ ಒಳಗೆ ಅದನ್ನು ಒಂದಿಷ್ಟು ಕಣ್ಣಾಡಿಸಿ ನೋಡಿರಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಇದಿಷ್ಟು ಹೇಳ್ತೀನಿ. ಆಮೇಲೆ ಸೊ ಇದು ಹಬ್ಬದ ವ್ಲಾಗ್ ಅಂತಲೇ ಹೇಳ್ಬೋದು. ಈ ಹಬ್ಬದ ವ್ಲಾಗ್ ಒಳಗೆ ಇದನ್ನು ಯಾಕೆ ತೆಗೆದ್ಲು ವಿದ್ಯಾ, ಈ ಥರ ಯಾಕೆ ಇಷ್ಟು ರ್ಯಾಶಾಗಿ ಮಾತಾಡಕತ್ತಾಳ ಅಂತ ಹೇಳಿ ನಿಮಗೆ ಅನ್ನಿಸ್ಬೋದು. ಬಟ್ ಈ ರ್ಯಾಶಾಗಿ ಮಾತಾಡೋದ್ರ ಹಿಂದೆ ನನಗೆ ಎಷ್ಟು ಮನ್ಸಿಗೆ ನೋವಾಗೈತೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ಅದಕ್ಕಾಗಿಯೇ ನಾನು ಇಶ್ ಇಲ್ಲಿ ತನಕನೂ ನಾನು ಇದನ್ನು ಒಟ್ಟು ಡಿಸ್ಕಸ್ ಮಾಡಿರಲಿಲ್ಲ. ಸೊ ಬೇಡ, ಸುಮ್ಮನೆ ಯಾಕೆ ಬೇಡ ಅಂತ ಹೇಳಿ ನಾನು ಡಿಸ್ಕಸ್ ಮಾಡಿರಲಿಲ್ಲ. ಈಗ ಇದನ್ನು ಡಿಸ್ಕಸ್ ಮಾಡಾಕತ್ತೀನಿ ಅಂತಂದ್ರೆ ನನಗೆ ಹರ್ಟ್ ಆದಲ್ಲೇ ನಾನು ಡಿಸ್ಕಸ್ ಮಾಡತ್ತೀನಿ. ಅದರ್ವೈಸ್ ನಾನು ಯಾವತ್ತೂ ಡಿಸ್ಕಸ್ ಮಾಡೋಕೆ ಹೋಗಂಗಿಲ್ಲ. ನನಗೆ ಸಾಕಾಗ್ಬಿಟ್ಟೈತಿ ಫ್ಯಾಮ್ಲಿ ಜಂಜಟ್ ಒಳಗೆ ಸಾಕಾಗ್ಬಿಟ್ಟೈತಿ. ಸೊ ಎನಿವೇಸ್, ಸಾಯಂಕಾಲ ಅದೆಲ್ಲ ಎಲ್ಲ ಕೆಲಸ ಮುಗಿಸಿ ವಾಪಸ್ ಇವರು ಮನೆಗೆ ಬಂದಮೇಲೆ ಒಂದಿಷ್ಟು ಹುಡುಗರ ಜೊತೆಗೆ ಟೈಮ್ ಪಾಸ್ ಮಾಡಿದ್ವಿ. ಸೊ ಇದು ನೆಕ್ಸ್ಟ್ ಡೇ ಅಂದರೆ ನಾವು ನಾಗಪ್ಪಗೆ ಹೊರಗಡೆ ಹೋಗಿ ಹಾಲು ಎರಿತೀವಿ. ಆ್ಯಕ್ಚುಲಿ ಹಿಂದಿನ ದಿನ ಚಕ್ಲಿ ಕರ್ಜಿಕಾಯಿ ಅದೆಲ್ಲ ಮಾಡಿದ್ನಲ್ಲ, ಆ ದಿನವೇ ನಾವು ಮನೆಯೊಳಗನ ಹಾಲು ಎರೆದಿರ್ತೀವಿ. ಫಸ್ಟ್ ಮನೆಯೊಳಗೆ ಎರಿತೀವಿ, ಆನಂತರ ಹೊರ ಮರುದಿನ ನಾವು ಹೊರಗಡೆ ಎರಿತೀವಿ. ಹೊರಗಡೆ ಎರಿಬೇಕಾದ್ರೆ ಕುಚ್ಗಡುಬು ಅನ್ನ ನೈವೇದ್ಯ ಮಾಡ್ತಾರೆ. ಮತ್ತು ಅಳ್ಳಿಟ್ಟಿನ ಉಂಡೆ ಮತ್ತು ಅಳ್ಳು ಹುರ್ದೀನಿ, ಅಳ್ಳಿಟ್ಟಿನ ಉಂಡೆ ಮಾಡೀನಿ, ಚಕ್ ಶೇಂಗಾದ ಉಂಡೆ ಮತ್ತು ಎಳ್ಳಿನ ಉಂಡೆ, ಇದಿಷ್ಟು ನಾನು ದೇವರಿಗೆ ಒಂದು ಐದು ಥರ ಉಂಡಿನ ಮಾಡಿ ದೇವ್ರಿಗೆ ನೈವೇದ್ಯ ಒಯ್ತಾರೆ ನಾಗಪ್ಪಗೆ. ಹಾಗಾಗಿ ನಾನು ನಾಲ್ಕು ಥರ ಆಯ್ತು ನಂದು ಎಳ್ಳು ಹಿಡ್ಕೊಂಡು. ಆಮೇಲೆ ಇದೊಂದು ನೈವೇದ್ಯ ಒಂದು ಟೋಟಲ್ ಐದು ಆಯ್ತು. ಮತ್ತು ಅದು ನೆಲಗಡ್ಲಿ ಅಂತೂ ನಾಗಪ್ಪಗೆ ಹಾಕಬೇಕು, ಶ್ರೇಷ್ಠ ಭಾಳ ನೆಲಗಡ್ಲಿ. ಆ ನಂತರ ಹಂಗ್ನೂಲು ಮತ್ತು ನೆ ನಾಗಪ್ಪಗೆ ಗೆಜ್ಜೆ ವಸ್ತ್ರ. ಸೊ ಇದಿಷ್ಟನ್ನು ತೊಗೊಂಡು ಊದಿನ ಕಡ್ಡಿ ಅದೆಲ್ಲ ತೊಗೊಂಡು ಹಾಲು ತೊಗೊಂಡು ನಾವು ಹೊರಗಡೆ ಹಾಲು ಎರಕಂಥೇಳಿ ಹೋಗಿ ಬರ್ತೀವಿ. ಆನಂತರ ಇನ್ನು ನಾವು ಮನೆಯೊಳಗೆ ಕುಚ್ಗಡುಬು ಅನ್ನ ಸಾಂಬಾರು ಅಷ್ಟೇ ಮಾಡಿರ್ತೀವಿ, ಏನೂ ಮಾಡೋಂಗಿಲ್ಲ. ಹರಿ ಹುರಿದಿಲ್ಲ, ಹರಿದಿಲ್ಲ, ಹುರಿದಿಲ್ಲ, ಕರಿದಿಲ್ಲ, ಹಂಚಿಡಂಗಿಲ್ಲ, ಈ ಥರ ನಾನು ಪಾಲಿಸ್ತೀನಿ. ಆಮೇಲೆ ನಾಗಪ್ಪಗೆ ನಾವು ಕಾಯಿನೂ ಒಡೆಯಂಗಿಲ್ಲ, ನಾಗಪ್ಪನ ತಲೆಗೆ ಒಡೆದಂಗೆ ಆಗ್ತೈತೆ ಅಂತ ಹೇಳಿ ನಾವು ಕಾಯಿ ಸಹಿತ ಒಡೆಯೋದಿಲ್ಲ ಈ ದಿನ. ಸೊ ಈಗ ಹೊರಗಡೆ ಇಲ್ಲೇ ನಮ್ಮ ಮನೆ ಹತ್ರನ ಒಂದು ಸಿದ್ಧಿವಿನಾಯಕ ಟೆಂಪಲ್ ಐತಿ. ಆ ಟೆಂಪಲ್ ಒಳಗನ ಒಂದು ನಾಗಪ್ಪನ ಮೂರ್ತಿ ಮಾಡಿ ಪ್ರತಿಷ್ಠಾಪನೆ ಮಾಡ್ಯಾರ. ಸೊ ಇಲ್ಲೇ ನಾವು ಹೊರಗಡೆ ಬಂದು ನಾಗಪ್ಪಗೆ ಹಾಲು ಎರೆದು ಹೋಗ್ತೀವಿ. ಸೊ ಹಿಂದಿನ ದಿನ ನಾವು ಮನೆಯೊಳಗೆ ಬೆಲ್ಲದ ಹಾಲು ಮಾಡಿ ಹಾಲು ಎರೆದಿರ್ತೀವಿ ನಾಗಪ್ಪಗೆ, ಮಣ್ಣಿನ ನಾಗಪ್ಪನ ಮಾಡಿ. ಸೊ ನೆಕ್ಸ್ಟ್ ಡೇ ಅಂದರೆ ಇವತ್ತು ನಾವು ಹೊರಗಡೆ ಹೋಗಿ ಹಾಲಿಲೆ ಎರೆದು ಬರ್ತೀವಿ. ಸೊ ಹಾಲು ಎರಿಬೇಕಾದ್ರೆ ದೇವ್ರ ಪಾಲು, ಮಮ್ಮಿ ಪಾಲು, ಪಪ್ಪನ ಪಾಲು ಹಂಗಂತ ಹೇಳಿ ಮನೆಯವರು ಮನೆಯೊಳಗಿರುವಂಥ ಎಲ್ಲ ಜನರ ಹೆಸರು ಹೇಳಿ ಅವ್ರವ್ರ ಪಾಲು ಅಂಥೇಳಿ ಎರೆದು ಬರ್ತೀವಿ ಹಾಲನ್ನು.
ಆಗಿತ್ತು ನನ್ನ Nagara Panchami ಯ vlog ಮತ್ತು ಮನೆ ಓಪ್ನಿಂಗ್ vlog. ಆಮೇಲೆ ನನಗೆ ಯಾರು ಮಾತಾಡಾರ ಅವ್ರಿಗೆ ಒಂದು ಉತ್ತರ ಅಂತಲೇ ಹೇಳ್ಬೋದು. ಸೊ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದು ಮರಿಬೇಡ್ರಿ. ಸೊ ನಾನು ಸಾಕಷ್ಟೆಲ್ಲ ಸ್ಟ್ರಗಲ್ ಮಾಡೇ ಒಂದು ಹಂತಕ್ಕೆ ಬಂದು ಮುಟ್ಟೀವಿ. ನಾವೇನು ಹುಟ್ಟ ಶ್ರೀಮಂತರಿಲ್ಲ, ಇರ್ಬೋದು ರಡ್ಡರೊಳಗೆ ಹುಟ್ಟ ಶ್ರೀಮಂತರು ಇರ್ತಾರೆ. ನಾವು ಸಿಕ್ಕಾಪಟ್ಟೆ ಕಷ್ಟ ಕಷ್ಟದಿಂತ್ರನ ಬಂದು ಬಂದೀವಿ. ಬಂದಲ್ಲೇ ಒಂದು ಒಂದು ಹಂತಕ್ಕೆ ಬಂದು ನಿಂತೈತಿ ನಮ್ಮದು. ಸೊ.